ಇವತ್ತು ನಮ್ಮಂತ ಹದಿನಾರು ಸುಳ್ಳು ಮಕ್ಕಳು ಇರ್ತಾರೆ ಮದುವೆ ಆಗಿ, ನಾವು ಮದುವೆ ಆಗಿದ್ದೀವಿ ನಾವು. ವಿಶೇಷವಾಗಿ ಗಂಡ ಹೆಂಡತಿ ಇರ್ತಾರೆ ಇಬ್ರು. ಹೆಂಡತಿ ಕೇಳ್ತಾರೆ, ಏನ್ರಿ ಕಂಪ್ಲೀಟು ಅಂದ್ರೂ ಮುಗೀತು, ಫಿನಿಶ್ ಅಂದ್ರೂ ಮುಗೀತು. ಗಂಡಂತನೂ ಹೌದು, ಕಂಪ್ಲೀಟ್ ಅಂದ್ರೂ ಮುಗೀತು, ಫಿನಿಶ್ ಅಂದ್ರೂ ಮುಗೀತು. ಮತ್ತೆ ಎರಡೂ ಒಂದ ಆದ್ರ ಕಂಪ್ಲೀಟ್ ಅಂದ್ರೂ ಮುಗೀತು, ಫಿನಿಶ್ ಅಂದ್ರೂ ಮುಗೀತು, ಮತ್ತೆ ಎರಡೂ ಒಂದಾದ್ರ ಶಬ್ದಗಳು ಯಾಕೆ ಬೇರೆ ಅದಾವ ಕೇಳ್ತಾರೆ. ಅವತ್ತ ನಾವು ಹುಚ್ಚಿ ಗಪ್ ಹೊಂಡಿಲ್ಲ. ನೀ ನನ್ನ ಮದುವೆ ಆದಿ, ನೀ ನನ್ನ ಮದುವೆ ಆದಿ, ನಿನ್ನ ಮದುವೆ ಕಂಪ್ಲೀಟ್ ಆದ. ನಾನ್ ನಿನ್ನ ಮದುವೆ ಆದಿಲ್ಲ, ನಾ ಫಿನಿಶ್ ಆದ. ಹಿಂಗ ವಿಷಯಗಳನ್ನ ನಾವು ಹಂಚ್ಕೋ. ಏ ಮಗನ, ನಿನ್ನ ಹೇಗೆ ನೋಡ್ಲಂದ್ರ ಸಂಜೆಗೆ ಊಟ ಆಗಿಲ್ಲ, ಗಪ್ ಇರ್ತ. ನಾನು ಸುಮ್ ಬೇದ್ಲೆ ನೋಡಿ, ನಾನು ಹೇಗೆ ನೋಡ್ರಿ ನನಗೂ ಸಂಜೆ ಮುಂದೆ ಇಲ್ಲ, ಸುಮ್ಮ ಗಜಾನ ಕೊಳ್ಳಿ ಮನಿಗೆ ಮಮ್ಮ ಮೈದಾನ ಮಾತಾಡತ್ತಾರ, ಹಂಚ್ಕೊಂಡಿರ. ಉದ್ದೇಶ ಹೇಳುವಂಥದ್ದು ಇಷ್ಟೇ. ಈಗ ನಾನು ಒಂದನೇದಿಂದ ಹತ್ತನೇ ತನಕ ಕಲ್ತಿದ್ದೇನೆ, ಖರೆ ಬಹುಮಾನ ಯಾವ ಸಿಕ್ಕಿಲ್ಲ ನಮಗೆ. ಆದ್ರೆ ನಶೀಬ್ ನಂದು. ಇವತ್ತು ಮಧ್ಯಾಹ್ನ ಎಲ್ಲೋ ನಾನು ಅರಣ್ಯ ಇಲಾಖೆಯವರು ಹೊಂದ್ಕೋ ಅರಣ್ಯ ಇಲಾಖೆಯವರು ಹಾಕಿಕೊಂಡಿರ್ತಕ್ಕಂಥ ಒಂದು ಚಿತ್ರ ಬಿಡಿಸುವಂತ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. ಅಲ್ಲಿಯೂ ಹೇಳಿದ್ ನಾನು, ನಮಗಣಿಕೆ ಬಹುಮಾನ ಸಿಕ್ಕಿಲ್ಲ. ಯಾಕಂದ್ರೆ ಅಲ್ಲಿ ಟೋಟಲ್ ಅರವತ್ತು ಹುಡುಗರಿದ್ದು, ಅರವತ್ತು ಹುಡುಗರ ಒಂಬತ್ತು ಹುಡುಗರಿಗೆ ಬಹುಮಾನ ಸಿಕ್ಕು, ಐವತ್ತೊಂದು ಹುಡುಗರಿಗೆ ಸಿಗ್ಲಿಲ್ಲ. ಒಂಬತ್ತರಕ್ಕಿಂತ ಐವತ್ತೊಂದು ಮೆಜಾರಿಟಿ ಹೆಚ್ಚು. ಅದಕ್ಕೆ ಐವತ್ತೊಂದು ಜನರು ನನ್ನ ಜೋಡಿ ಇಟ್ಕೊಳ್ಳೋ ಸಲುವಾಗಿ ನಾ ಏನು ಹೇಳಿ, ಒಂಬತ್ತು ಸಿಕ್ಕವ್ರಿಗೆ ಒಳ್ಳೇದಾಗ್ಲಿ, ಇನ್ನೂ ಇಂಥ ಹತ್ತು ಹಲವಾರು ಬಹುಮಾನ ಗೆಲ್ರಿ. ಇನ್ನು ಐವತ್ತೊಂದು ಮಂದಿಗೆ ಏನು ಸಿಕ್ಕಿಲ್ಲ, ಹತ್ರೊಳಗೆ ನಾನು ಒಬ್ಬ, ನನಗೂ ಎಂದು ಒಂದನೇದಿಂದ ಹತ್ತನೇ ತನಕ ಬಹುಮಾನ ಸಿಕ್ಕಿಲ್ಲ. ಆದ್ರೆ ಏನೋ ಸುದಿಯೋಗ ಸುಯೋಗ, ಯಾವ ಬಹುಮಾನ ಸಾಲಿ ಕಲಿ ಮುಂದೆ ಸಿಕ್ಕಿಲ್ಲ, ಅವ ಇವತ್ತು ದಿವಸ ಬಹುಮಾನ ಕೊಡಾಕ ಬಂದಾನೋ. ಹಂಗ ನೀವು ಐವತ್ತೊಂದು ಮಂದಿ ನಿಂದಿಲ್ಲ, ನಾಳೆ ಬಹುಮಾನ ಕೊಡಾಕ ನಕ್ಕಿ ಹೋಗುತ್ತೀರ ಅಂತ ಅವ್ರಿಗೆ ಹೇಳಿ, ಅಂದ್ರೆ ನಮ್ಮ ಮೆಜಾರಿಟಿ ಹೆಚ್ಚು ಮಾಡ್ಕೊಂಡಿವಿ ನಾವು. ಇವತ್ತು ಮೋದಿ ಅವರು ಹೇಳ್ತಾ ಇದ್ದಾರೆ, ಇಪ್ಪತ್ತು ಒಂದನೇ ಶತಮಾನ ನಮ್ಮ ಭಾರತ ದೇಶದ ಒಂದು ಶತಮಾನ ಆಗಲೇಬೇಕು ಅನ್ನುವಂತ ಒಂದು ಪಣತಟ್ಟಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಸಣ್ಣವರಿದ್ದಾಗ ನಾವು ಯಾವುದೇ ಒಂದು ಕೆಲಸ ಅಥವಾ ಆಟ ಏನಾದ್ರು ಇದ್ದಾಗ Do or die ಅಂತಿದ್ವಿ ಅವಾಗ ನಾವು. I am talking about in nineteen seventy two seventy five do or die ಅಷ್ಟೇ ಇತ್ತು. ಬಟ್ ಈಗ ಅದು ಚೇಂಜ್ ಹಾಕೋತ ಹಾಕೋಂತ ಬಂದು ನಮ್ಮ ಕಾಲದಲ್ಲಿ do or die ಇತ್ತು. ಎರಡ್ ಸಾವಿರ ಎರಡ್ ಸಾವಿರದ ಹತ್ತರ ಕಾಲದಲ್ಲಿ do before you die. ಅದರ ನಂತರ ಎರಡ್ ಸಾವಿರ ಹತ್ತರ ಮುಂದೆ ಹದಿನೈದು ಇಪ್ಪತ್ತರಲ್ಲಿ ಈಗ ಬಂದದ್ದು do it and die. ಈ ಒಂದು ವ್ಯತ್ಯಾಸ ನಾವಿದ್ದಂತ ಸಂದರ್ಭದಲ್ಲಿ do and die, ಮಾಡು ಇಲ್ಲವೇ ಮಡಿ. ಏನಾಗ್ತಿತ್ತೋ ಬಿಡ್ತಿತ್ತೋ ನಮಗೂ ಗೊತ್ತಿಲ್ಲ, ನಾವು ಅಂತಿದ್ವಿ ಅಷ್ಟೇ. ಆದ್ರೆ ಎರಡನೇ ಬಂದದ್ದು ವ್ಯತ್ಯಾಸ do before you die. ಅಂದ್ರೆ ಯಾವುದೇ ಕನಸಿನಲ್ಲಿ, ನಿಮ್ಮ ವಿದ್ಯಾಭ್ಯಾಸದಲ್ಲಿ ಅಥವಾ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಒಂದು ದೇಶಕ್ಕಾಗಿ, ಸಮಾಜಕ್ಕಾಗಿ, ಸಂಸ್ಥೆಗಾಗಿ ಏನಾದರೂ ಒಳ್ಳೆಯ ಕೆಲಸ ಮಾಡೋದಿದ್ರೆ ನೀ ಸಾಯೋಕ್ಕಿಂತ ಮೊದಲು ಮಾಡು. ಅದರ ನಂತರ ಬಂತು do it and die. ನೀ ಎಂದು ಸಾಹಿತಿ ಗೊತ್ತಿಲ್ಲ, ಖರೆ ದೇಶಕ್ಕ, ಸಮಾಜಕ್ಕ, ನಿನ್ನ ಕುಟುಂಬಕ್ಕ ನೀ ಏನಾದ್ರೆ ಮಾಡು, ಮುಂದೆ ಮಾಡಿ ಸಾಯ್. ಅಂದ್ರೆ ಇಷ್ಟು ವ್ಯತ್ಯಾಸವಾಗಿರ್ತಕ್ಕಂಥ ಈ ಒಂದು ಶೈಕ್ಷಣಿಕ ರಂಗ ಇವತ್ತು ಇಷ್ಟು ವ್ಯತ್ಯಾಸಗಳನ್ನ ಕಾಣ್ತಾ ಇದೆ. ಇದು ಒಳ್ಳೆ ಡಯನ್ಸ್ ಅನಿಸ್ತು. ನಾನೇ ಹೇಳಿದ್ರೆ ನನ್ನ ಏನು ಬೇಕಾದ್ರೂ ನಡೀತೈತೆ. ಯಾಕಂದ್ರೆ ರಮೇಶ್ ಕತ್ತಿ ತೊಗಲಂದ್ರೆ ಹಂದಿ ತೊಗಲಿದ್ದಂಗೆ ಐತೆ. ನೀವೇನು ಬೇದ್ರು ನನಗೆ ಹತ್ತುದಿಲ್ಲ. ಈ ಥಂಡಿ ಹೆಚ್ಚು ಥಂಡಿ ಬಂದ್ರು ನನಗೇನು ಥಂಡಿ ಹತ್ತಂಗಿಲ್ಲ, ಒಳಗೆ ಬನಿಯೇನೂ ಇಲ್ಲ. ಯಾಕಂದ್ರೆ ಹಂದಿ ಚರ್ಮ ಸಮಾಜದ ಸಲುವಾಗಿ ಹಾಲ್ನಾಗೂ ಇರ್ಬೇಕಾಗ್ತದ, ಊರಾಗಿಂದ ಕೆಸರಿನಾಗೂ ಇರ್ಬೇಕಾಗ್ತದ. ಆ ಒಂದು ಸಂದರ್ಭದಲ್ಲಿ ಇವತ್ತು ನಾನು ಅದನ್ನು ಹೇಳ್ಬೇಕು ಅನ್ನೋಂಥ ವಿಚಾರ ಇಟ್ಟುಕೊಂಡು ಪಾಲಕರನ್ನ ಮನ್ಯಾಗ ಹುಡುಗರ ಕಡೆ ನ್ಯಾಯ ಮಾಡಿಸೋದು ಬೇಡ, ಅಜ್ಜ ಆಯಿ ಜೋಡಿ ನ್ಯಾಯ ಮಾಡಿಸೋದು ಬೇಡ ಅನ್ನೋ ಸಲುವಾಗಿ ನಾ ಹೇಳಕತ್ತಾನ. ಇವತ್ತು ಅವ ಏನ್ ಮಗಳನ್ನ ಮಗನೋ ಮಗಳು ಅವ ಏನ್ ಬೇಡ್ತಾ ಮಾಡ್ಕೊಂಡ್ರಿ, ಉಣ್ಲಿ ತಿನ್ಲಿ.
ಆದ್ರೆ ಈ ಮೊಬೈಲ್ ಅನ್ನೋ ಏನು ವಸ್ತು ಐತಿ, ಯಾವುದೇ ಪರಿಸ್ಥಿತಿಯಾಗ ನಿಮ್ಮ ಮಗ ಮಗ ಅಥವಾ ಮಗಳು ಬೇಡ್ರ ಅವರ ತಿಳುವಳಿಕೆ ವಯಸ್ಸಿನ ತನಕ ಅವ್ರ ಕೈಯಾಗ ಕೊಡಬೇಡ್ರಿ. ಆ ದೊಡ್ಡ ತಪ್ಪು ದಯಮಾಡಿ ಮಾಡಬೇಡ ಅಂತ ಎಲ್ಲಾ ಪಾಲಕರಲ್ಲಿ ನಾನು ಇವತ್ತು ದಿವಸ ವಿನಂತಿಯನ್ನ ನಾನು ಮಾಡ್ತಾ ಇದ್ದೇನೆ. ನಿಮ್ಮ ಹುಡುಗ ಹುಡುಗ ಮಗ ಮಗಳ ಬೇಡ್ರು ಸಹಿತ ರಮೇಶ್ ಕತ್ತಿ ಕೊಡಬಾರ್ದು ಹೇಳಿದಂತ ನನ್ನ ಹೆಸರು ಹೇಳಿ. ಅವ ಏನ್ ಬೇದ್ರ ನನ್ನ ಬೈಲಿ, ಅವಳು ಏನ್ ಬೇದ್ರ ನನ್ನ ಬೈಲಿ. ಆದ್ರ ನೀವಾಗಿ ಅತೀ ಪ್ರೀತಿ ಮಾಡಿ ಅಳಾಕತ್ತ, ಊಟ ಬಿಟ್ಟ, ಹಂಗಾತ ಹಿಂಗಾತ. ನಾವು ಮೂರು ಮೂರು ದಿವಸ ಊಟ ಬಿಟ್ರೆ ತಿರುಗಿ ನೋಡಿಲ್ಲ ನಮ್ಮ ಅವ್ರು ನನ್ನ ಕಡೆ. ನಾವು ಸುಮ್ಮ ಭಾಷಣದಾಗ ಹೇಳ್ತಾರೆ ಮೂರು ಮೂರು ದಿವಸ ಊಟ ಬಿಟ್ಟಿದ್ದೇವೆ. ನಾವು ಯಾರ ಮನ್ಯಾಗ ಹೋಗಿ ರವಾದುಂಡಿ ಹುರಿದು ಶೇಂಗಾ ಕಾಳ ತಿನ್ನೋ ನಮ್ಮ ದೇವಸ್ಥಾನ ನಾವು ಇರ್ತಿದ್ವು. ಸುಮ್ಮ ನಮ್ಮ ಅವನ ಮುಂದೆ ಊಟ ಬಿಟ್ಟಿವಿ ಅಂತ ನೆವ ಇರ್ತಿತ್ತು. ಹಂಗ ನಿಮ್ಮ ಮಕ್ಕಳು ಯಾರು ಊಟ ಬಿಟ್ರು ಮಕ್ಕಳು ಆ ಕಡೆ ಈ ಕಡೆ ತಿನ್ಕೊಂಡ್ ಮಾಡ್ಕೊಂಡ್ ತಿರುಗಾಡ್ತಿರ್ತಾರೆ. ನಮ್ಮ ಯುವ ಪೀಳಿಗೆ ಎಲ್ಲೋ ಒಂದ್ ಕಡೆ ದಾರಿ ತಪ್ತಾ ಇದೆ. ಅತಿಯಾದ ಪ್ರೀತಿ ನೋವನ್ನೇ ಕೊಡುತ್ತದೆ. ಆ ನೋವು ಪ್ರೀತಿಯ ಸಂಕೇತವಾಗಿರುತ್ತದೆ. ಅತಿಯಾಗಿ ಮಕ್ಕಳನ್ನು ಪ್ರೀತಿ ನಾನು ಮಾಡ್ತೇನೆ, ನೀವು ಮಾಡ್ತೇನೆ. ಬಟ್ ಅತಿಯಾದ ಪ್ರೀತಿಯಲ್ಲಿ ಇವತ್ತು ಬಂದಿರತಕ್ಕಂಥ ಟೆಕ್ನಾಲಜಿಯನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದ್ರ ಮುಖಾಂತರ ಸಾಕಷ್ಟು ಆ ಟೆಕ್ನಾಲಜಿಯಲ್ಲಿ ಎಲ್ಲ ಕೆಟ್ಟದ್ದೇ ಐತೆ ಅಂತ ನಾನು ಅನ್ನೋದಿಲ್ಲ, ಒಳ್ಳೇದು ಸಾಕಷ್ಟು ಐತಿ. ಆ ಟೆಕ್ನಾಲಜಿಯನ್ನ ಒಳ್ಳೇದು ಸಾಕಷ್ಟು ಐತಿ, ಬಟ್ ಒಳ್ಳೇದ ಕಡೆ ಯಾರೂ ಲಕ್ಷ್ಯ ಕೊಡ್ತಾ ಇಲ್ಲ. ಈ ಟೆಕ್ನಾಲಜಿಯಲ್ಲಿ ಇರ್ತಕ್ಕಂಥ ಕೆಟ್ಟದ ಕೆಟ್ಟದ ಕಡೆ ಇವತ್ತು ದಿವಸ ನಮ್ಮ ಮಕ್ಕಳು, ನಮ್ಮ ಸಮಾಜದ ಮಕ್ಕಳು ಇವತ್ತು ಲಕ್ಷ್ಯ ಕೊಡ್ತಾ ಇದ್ದಾರೆ. ಆ ಕೆಟ್ಟದ ಕಡೆ ಸಮಾಜ ಇವತ್ತು ಕೆಟ್ಟದ ಕಡೆ ಅವ್ರು ಲಕ್ಷ್ಯ ಕೊಟ್ರೆ ನಾಳೆ ನಮ್ಮ ಮುಪ್ಪಿನ ಟೈಮ್ನಲ್ಲಿ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗ್ತದೆ. ಆ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾದ್ರೆ ಇವತ್ತು ದಿವಸ ಒಂದು ಮಾತನ್ನು ಹೇಳ್ತೀನಿ ನಾನು, ದಯಮಾಡಿ. ಯಾಕಂದ್ರೆ ನೀವ್ ಹೇಳ್ರೆ ಅಪ್ಪ ನನಗ ಬ್ಯಾಡಂದ, ಅವ್ವ ನನಗ ಬ್ಯಾಡಂದ್ಲು, ಅಜ್ಜ ನನಗ ಬ್ಯಾಡಂದ, ಆಯಿ ನನಗ ಬ್ಯಾಡಂದ್ಲು, ಏನೋ ಹುಡುಗರು ಮನ್ಯಾಗ ಮಾನಸಿಕ ಮಾಡ್ಕೋತಾವ ಅಥವಾ ನಿಮ್ ಜಗಳಕ್ಕೆ ನಿಮ್ ಜೊತೆ ಜಗಳಕ್ಕೆ ನಿಲ್ತಾರೆ. ಇವತ್ತು ಅವ ಏನ್ ಮಗಳನ್ನ ಮಗನೋ ಮಗಳು ಅವ ಏನ್ ಬೇಡ್ತಾ ಮಾಡಿಕೊಂಡ್ರಿ, ಉಣ್ಲಿ ತಿನ್ಲಿ.
ಆದ್ರೆ ಈ ಮೊಬೈಲ್ ಅನ್ನೋ ಏನು ವಸ್ತು ಐತಿ, ಯಾವುದೇ ಪರಿಸ್ಥಿತಿಯಾಗ ನಿಮ್ಮ ಮಗ ಮಗ ಅಥವಾ ಮಗಳು ಬೇಡ್ರ, ಅವರ ತಿಳುವಳಿಕೆ ವಯಸ್ಸಿನ ತನಕ ಅವ್ರ ಕೈಯಾಗ ಕೊಡಬೇಡ್ರಿ. ಆ ದೊಡ್ಡ ತಪ್ಪು ದಯಮಾಡಿ ಮಾಡಬೇಡಂತ ಎಲ್ಲ ಪಾಲಕರಲ್ಲಿ ನಾನು ಇವತ್ತು ದಿವಸ ವಿನಂತಿಯನ್ನ ನಾನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ಮೊಬೈಲ್ನಿಂದ ಇವತ್ತು, ಯಾಕಂದ್ರೆ ಈಗ ನಿಮ್ಮ ಕೆಲಸದಲ್ಲಿ ನೀವು ಇರ್ತೀರಿ. ನಾ ಪ್ರತಿ ವಾರ ಮಂಗಳವಾರ ಮತ್ತು ಶನಿವಾರ ನಾನು ಜನಸೇವೆಗಂತ ಮನೆಯಾಗಿರ್ತೇನೆ. ನಾ ಮುಂಜಾನೆ ಎಂಟರಿಂದ ಮಧ್ಯಾಹ್ನ ಎರಡರವರೆಗೆ. ಮೊದಲೆಲ್ಲ ಹೊಲ ಮನಿ ನ್ಯಾಯ ಬರ್ತಿದ್ದು, ವಾಟ್ನಿ ನ್ಯಾಯ ಬರ್ತಿತ್ತು, ಹೊಲ ಕಡಿಮೆ ಬರ್ತೈತಿ ಬರ್ತಿತ್ತು, ಸಣ್ಣ ಪುಟ್ಟು ಅಣ್ಣತಮ್ಮರ ನ್ಯಾಯ ಬರ್ತಿದ್ದು, ಅತ್ತಿ ಸೊಸಿ ನ್ಯಾಯ ಬರ್ತಿದ್ದು, ಏನೇನೋ ಸಾಮಾನ್ಯವಾಗಿ ಸಾಮಾಜಿಕವಾಗಿರ್ತಕ್ಕಂಥ ಒಂದು ನ್ಯಾಯ ಬರ್ತಿದ್ದು. ಬಟ್ ಈಗ ಮೂರ್ನಾಲ್ಕು ವರ್ಷದಲ್ಲಿ ಏನ್ ನ್ಯಾಯ ಬರಾಕತ್ತಾವ, ಈ ಮೊಬೈಲ್ ನ್ಯಾಯಗಳು ಬರಾಕತ್ತಾವ. ಬಟ್ ಒಮ್ಮೆ ಮನಸ್ಸೈತ್ಲ ಇದನ್ನ ದೂರದೃಷ್ಟಿ ಹೋಗಿ ನೋಡಿದ್ರೆ ಆ ಮೊಬೈಲ್ ಒಮ್ಮೆ ನಾ ಲಕ್ ಒಮ್ಮೆ, ಯಾಕಂದ್ರೆ ನನಗೂ ಮಕ್ಕಳವರು ಮೊಮ್ಮಕ್ಕಳ, ಏಳು ಮಂದಿ ಮೊಮ್ಮಕ್ಕಳದಾರ, ಮೂರು ಮಂದಿ ನನಗ ಗಂಡು ಮಕ್ಕಳದಾರ, ನಿಖಿಲ, ಪೃಥ್ವಿ, ಪವನ, ಒಬ್ಬ ಹೆಣ್ಣು ಮಗಳದಾಳ ಸ್ನೇಹ, ಒಟ್ಟ ಒಂಬತ್ತು ಮಂದಿ ನನಗೆ ಮೊಮ್ಮಕ್ಕಳದಾರ. ಅವ್ರಿಗೆ ಜೊತೆ ಕೂತಾಗ ನಾವು ವಿಚಾರ ಮಾಡ್ತಿದ್ದೆ, ಈ ಒಂದು ತಪ್ಪು ನಾವು ಮಾಡಿದ್ರೆ ಅವ್ರ ಪ್ರೀತಿಗಾಗಿ ಬಹಳ ಅಳಾಕತ್ತಾಳ್ರಿ, ಬಹಳ ಕಾಡಾಕತ್ತಾಳು, ಊಟ ಮಾಡುವಳು, ಹಂಗದಾಳು, ಹಿಂಗ್ ಮಾಡ್ಲು, ಹಂಗ ಮಾಡತ್ತನು, ಹಿಂಗ್ ಮಾಡತ್ತನು, ಮಾತು ಕೇಳುವಲ್ನು, ಏನೇನೇನೇನೋ ಕಾರಣ ಹೇಳಿ ಆ ಮೊಬೈಲ್ ಕೊಡುವಂತ ಒಂದು ವ್ಯವಸ್ಥೆಗೆ ಅವ್ರ ತಿಳುವಳಿಕೆ ಬರುತ್ತಲ್ಲ, ಅವ್ರಿಗೆ ತಿಳುವಳಿಕೆ ಬರಲಿ. ಅವ್ರಿಗೆ ತಿಳುವಳಿಕೆ ಬಂದಾಗ ನಾ ಕೊಡಕ್ ಬೇಡ ನಂಗಿಲ್ಲ, ಕೊಡ್ರಿ. ದಯಮಾಡಿ ಪಾಲಕರು ಇವತ್ತೇನ ಮನ್ಯಾಗ ದಯಮಾಡಿ ಅವ್ರು ಹಠ ಮಾಡಿದ್ರಲ್ಲಿ ಮೊಬೈಲ್ ಮಾತ್ರ ಕೊಡಿಸ್ಬೇಡ. ಯಾಕಂದ್ರೆ ಅವ್ರಿಗೆ ಮೊಬೈಲ್ ತಗೊಂಡ ನಂತರ ನಾವು ಅದರಲ್ಲಿ ಏನು ಕಲಿಬೇಕು, ಏನು ನೋಡಬೇಕು, ಏನು ಮಾಡಬೇಕು, ಹೆಂಗ್ ನಡಿಬೇಕು, ಹೆಂಗ್ ಸಮಾಜದ ಕಡೆ ದೃಷ್ಟಿ ಇರ್ತೈತೆ ಅನ್ನೋದ್ರ ಬಗ್ಗೆ ಗಮನ ಇರೋದಿಲ್ಲ ಅವ್ರು. ಅದಕ್ಕೆ ದಯಮಾಡಿ ಮೊಬೈಲ್ನಿಂದ ಇವತ್ತು ನ್ಯೂಸ್ಗಳಲ್ಲಿ ಸಾಕಷ್ಟು ನೋಡಕತ್ತಿದ್ರಿ, ಬರಾಕತ್ತಾವ. ಇಂಥ ಸಂದರ್ಭದಲ್ಲಿ ನಾಳೆ ಒಂದ್ ವೇಳೆ ಮೊಬೈಲ್ ಹೋದ್ರೆ ನಾವು ಕೊಡಿಸಿ ಕೊಟ್ರೆ ನಮ್ಮ ಮುಪ್ಪಿನ ಟೈಮ್ದಾಗ ನಾವ ಸಮಸ್ಯೆಯನ್ನ ತಂದು ಒಡ್ಕೋಬೇಕಾಗ್ತದೆ.
ಬಹುಶಃ ಈಗ ನನಗೆ ಅನ್ನಿಸ್ತೈತಿ, ಈಗ ಬೆಂಗಳೂರಾಗ ಅದು ಎಲ್ಲ ಕಿಚನ್ ಲೆಸ್. ಹೆಂಗ ನಾವು ಮನಿ ಕಟ್ಟು ಮುಂದಿತ್ತು, ಎರಡು ಬೆಡ್ರೂಮ್ ರೀ, ಒಂದು ಕಿಚನ್, ಒಂದು ದೇವ್ರ ಮನಿ ರೀ, ಒಂದು ಪಡಸಲ್ ರೀ, ಹಿಂಗೆಲ್ಲ ಹೇಳ್ತಿದ್ವು. ಈಗ ಏನೂ ಇಲ್ಲ, ಕಿಚನ್ ಲೆಸ್ ಮನಿ. ಇನ್ನೊಂದು ನಾಲ್ಕೈದು ವರ್ಷದಾಗ ಗಾಡ್ಲೆಸ್ ಮನಿ, ದೇವ್ರ ಮನಿನೂ ಇರಂಗಿಲ್ಲ, ಅಂತ ಮನಿಗಳು ಬರ್ತಾವ. ಅದಕ್ಕೆ ದಯಮಾಡಿ ಶಿಕ್ಷಣ ಕಲ್ತಾವ್ ತಪ್ಪು ಮಾಡಬಹುದು, ಆದ್ರೆ ಸಂಸ್ಕಾರವಂತ ಅದಾವ ತಪ್ಪು ಮಾಡಕ್ ಶಕ್ಕಿಲ್ಲ, ಎಂದೂ ತಪ್ಪು ಮಾಡೋದಿಲ್ಲ. ಅದಕ್ಕೆ ಸಂಸ್ಕಾರ ಯಾರ ಮನ್ಯಾಗ ಸಿಗುದಿಲ್ಲ, ಯಾವ ಅಂಗಡ್ಯಾಗ ಸಿಗುದಿಲ್ಲ, ಯಾವ ಪೇಟ್ಯಾಗ ಸಿಗುದಿಲ್ಲ. ಅವು ಸಿಕ್ಕರ ಪರಮ ಪೂಜ್ಯರತ್ತಕ, ಸಮಾಜದ ಹಿರಿಯರತ್ತಕ, ತಂದೆ ಹೆತ್ತ ತಂದೆ ತಾಯಿ ಕಡೆ. ಅದಕ್ಕೆ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ರಿ. ಮತ್ತು ಅವ್ರು ಏನು ಕಲಿತಾರ, ಮಗ ಮಗಳು ಏನು ಕಲಿತಾರ ಅದ್ರ ಕಡೆ ಅವ್ರು ಲಕ್ಷ್ಯ ಕೊಡ್ರಿ, ಅವ್ರ ಕಡೆ ಅವ್ರನ್ನ ಕಲಿಸ್ರಿ. ನಿಮ್ಮ ಒತ್ತಾಯ ಅನ್ನೋದು ಅಲ್ಲಿ ಇರಬಾರ್ದು.